ಎಲ್ಲ ಪತ್ರಿಕಾ ಮಾಧ್ಯಮದವರು ನಮಸ್ಕರಿಸುತ್ತಾ, ಟಿವಿ ಮಾಧ್ಯಮದವರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕರಿಸುತ್ತಾ, ಈ ಒಂದು ಕನ್ನಡ ಜನಾಭಿವೃದ್ಧಿ ವೇದಿಕೆಯು ಮುಂಡರಗಿ ತಾಲೂಕಿನಲ್ಲಿ ಪ್ರತಿ ವರ್ಷ ತಾಲೂಕಾ ಮಟ್ಟದ ಸ್ಕ್ವಿಜ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬಂದಿದ್ದು, ಈಗ ಸುಮಾರು 4 ವರ್ಷಗಳ ಗತಿಸಿದ ನಂತರ ಈ 5ನೇ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಬರದೂರು ಗ್ರಾಮದ NN ಗೋಡಿ ಪ್ರೌಢಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಆ ಕಾರ್ಯಕ್ರಮಕ್ಕೆ ಮುಂಡರಗಿ ತಾಲೂಕಿನ 40 ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಭಾಗವಹಿಸುವ ದಿನಾಂಕ 17/1/2025ರಂದು ಬೆಳಿಗ್ಗೆ 10:30ಗೆ ಪ್ರಾರಂಭವಾಗುತ್ತದೆ ಉದ್ಘಾಟನೆ ಕಾರ್ಯಕ್ರಮ. ತದನಂತರ ಮಧ್ಯಾಹ್ನ 2 ಗಂಟೆಗೆ ಮಾನ್ಯ ರೋಣ ಮತಕ್ಷೇತ್ರದ ಶಾಸಕರಾದಂಥ ಶ್ರೀಯುತ GS Patil ಸಾಹೇಬರ ನೇತೃತ್ವದಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರುತ್ತದೆ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ. ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಪ್ರೌಢಶಾಲೆಗಳು ಏನ್ ಬರ್ತಾವಲ್ರಿ, ಎಲ್ಲಾ ಒಟ್ಟಾರೆ ಸೇರಿ ಒಟ್ಟು 40 ಪ್ರೌಢಶಾಲೆಗಳಿವೆ. ಆ ಶಾಲೆಯಲ್ಲಿ ಒಂದು ಶಾಲೆಯನ್ನು ಹೊರತುಪಡಿಸಿ 39 ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಈಗ ಕ್ವಿಜ್ ಇರ್ತೈತಲ್ಲ, ಅಂದ್ರೆ ಒಂದು ಏನು ವಿಷಯ ಕೊಡ್ತಾರೆ ಮಕ್ಕಳಿಗೆ, ಯಾವ ರೀತಿ?
ಕನ್ನಡ, ನೆಲ, ಜಲ, ಭಾಷೆ, ಲೋಕಲ್ ಆಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ಕ್ವಿಜ್ ಕಾರ್ಯಕ್ರಮ ಲಿಖಿತ ರೂಪದಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೀವಿ.
ಬಹುಮಾನ ಫಸ್ಟ್, ಸೆಕೆಂಡ್, ಥರ್ಡ್ ಇದ್ರೆ?
ಫಸ್ಟ್ ಪ್ರೈಸ್ 6001. ಅದರ ನಾವು ಹೇಳೋದಿಲ್ಲ, ನೀವು ಕೇಳ್ತಾ ಇದ್ರಿ ಅಂತ ಹೇಳ್ತಾ ಇದ್ದೀವಿ. ಗುಪ್ತ ಕಾಣಿಕೆ ಅಂತ ಕೊಡ್ತೀವಿ ನಾವು.
ಅದು ಒಟ್ಟು ಪ್ರಥಮ ಆಯ್ಕೆ ಮಾಡ್ತಾರೆ.
ಹಾ, ಆಯ್ಕೆ ಮಾಡ್ತೀವಿ. ಆ ಕ್ವಿಜ್ ಅಲ್ಲಿ 75 ಮಾರ್ಕ್ಸಿನ ಒಂದು ಲಿಖಿತ ರೂಪದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಇರ್ತದೆ. ಅವ್ರೇನು ತುಂಬಿ ಕೊಡ್ತಾರಲ್ರಿ, ತುಂಬಿ ಕೊಟ್ಟಿದ್ದೊಳಗೆ ನಾವು ಪ್ರಥಮ, ದ್ವಿತೀಯ, ತೃತೀಯ ಅಂತ ಆಯ್ಕೆ ಮಾಡಿ ಅವರನ್ನ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಮಾಡ್ತೀವಿ.
ಜಿಲ್ಲಾ ಮಟ್ಟದ.
ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಒಂದು ಕಾರಣಕ್ಕೆ ನಾವು ತಾಲೂಕು ಮಟ್ಟದ ಕಾರ್ಯಕ್ರಮವನ್ನ ಬರದೂರು ಗ್ರಾಮದಲ್ಲಿ ಆಯೋಜನೆ ಮಾಡಿದ್ವಿ. ಏನಾದ್ರು ಕೇಳಿ.
ಅದು ಕಾಪಿ.
ಇಲ್ಲ, ಕಾರ್ಡ್ ಇನ್ನು
ಈಗ ಮಧ್ಯಾಹ್ನ ಮೇಲೆ ಅದು ಇನ್ನೂ ಇದನ್ನ ಮಾಡಿ.
ವಾಟ್ಸಪ್ ಮಾಡ್ತೇನೆ.
ಈಗ ನೋಡಿದ್ರೆ.
ಇಲ್ಲ, ನಿಮ್ಗೆಲ್ಲರಿಗೂ ಹಾಕ್ತೈತೆ.
ಈಗ ಕಾರ್ಡ್ ಮಾಡ್ಸಕ.